ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಶಶಿ ಕಿಚನ್ ವರ್ಲ್ಡ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ನಾನಿವತ್ತು besan laddoo ಮಾಡ್ತಾಯಿದ್ದೀನಿ. ಸೇಮ್ ಬೇಕ್ರಿ ಸ್ಟೈಲು, ಬೇಕ್ರಿಲಿ ಯಾವ ರೀತಿ ಮಾಡ್ತಾರೆ ಅದೇ ರೀತಿ ಮಾಡ್ಕೋತಾ ಇದ್ದೀನಿ. ಇದನ್ನು ಹೇಗೆ ಮಾಡೋದು ಅಂತ ನೋಡ್ಕೊಂಡು ಬರೋಣ ಬನ್ನಿ. ತುಂಬಾ ಸುಲಭ ಇದನ್ನು ಮಾಡೋದು. ಇದಕ್ಕೆ ಏನೇನು ಬೇಕು ಅಂತ ನೋಡ್ಕೊಂಡು ಬರೋಣ ಬನ್ನಿ. ನಾನು 250 ಗ್ರಾಮಷ್ಟು ಕಡಲೆ ಹಿಟ್ಟು ತೊಗೊಂಡಿದ್ದೀನಿ. ಆಮೇಲೆ 125 ಗ್ರಾಮಷ್ಟು ಸಕ್ಕರೆ ತೊಗೊಂಡಿದ್ದೀನಿ. ಒಂದು 3 ಟೀ ಸ್ಪೂನಷ್ಟು ಚಿರೋಟಿ ರವೆ ತೊಗೊಂಡಿದ್ದೀನಿ. ನಾನಿಲ್ಲಿ ಬೇಕ್ರಿ ಸ್ಟೈಲ್ ಮಾಡ್ತಾಯಿದ್ದೀನಿ. ಬೇಕ್ರಿಯವರು ಇದನ್ನು ಹಾಕಿ ಹಾಕ್ತಾರೆ. ಆಮೇಲೆ ಸ್ವಲ್ಪ ಏಲಕ್ಕಿ, ತುಪ್ಪ. ಇವಾಗ ಇದನ್ನು ಹೇಗೆ ಮಾಡ್ಕೊಳ್ಳೋದು ಅಂತ ನೋಡೋಣ ಬನ್ನಿ. ಮೊದಲಿಗೆ ನಾನಿಲ್ಲಿ ಒಂದು ಪ್ಯಾನ್ ಇಟ್ಕೊಂಡಿದ್ದೀನಿ. ನೋಡಿ, ಪ್ಯಾನ್ ಬಿಸಿ ಆದ ತಕ್ಷಣ ನಾನು ಇಲ್ಲಿ ತಗೊಂಡಿರುವಂಥ ತುಪ್ಪ ಹಾಕ್ಕೊಂಡಿದ್ದೀನಿ. ತುಪ್ಪ ಸ್ವಲ್ಪ ಸ್ವಲ್ಪನೇ ನೋಡ್ಕೊಂಡು ಹಾಕ್ಕೊಳ್ಳಿ, ಒಂದೇ ಸರ್ತಿ ಹಾಕ್ಕೊಳ್ಳೋಕೆ ಹೋಗಬೇಡಿ. ಇವಾಗ ತುಪ್ಪ ಮೆಲ್ಟ್ ಆಗ್ತಿದ್ದಂಗೆ ನಾವಿಲ್ಲಿ ಕಡಲೆ ಹಿಟ್ಟನ್ನ ಆ್ಯಡ್ ಮಾಡ್ಕೋತಾ ಇದ್ದೀನಿ. ನೋಡಿ, ಕಡಲೆ ಹಿಟ್ಟು ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೋಬೇಕಾಗುತ್ತೆ ಇಲ್ಲಿ ನಾವು. ಇದು ನಮಗೆ ಕಡಲೆ ಹಿಟ್ಟು ಹುರ್ಕೊಳ್ಳೋಕ್ಕೆ ಸುಮಾರು ಒಂದು 15ರಿಂದ 20 ನಿಮಿಷ ಬೇಕು ಫ್ರೆಂಡ್ಸ್. ಅಷ್ಟು ನಿಧಾನಕ್ಕೆ ಹುರಿಯುತ್ತೆ ಇದು. ಇದು ಬೇಸನ್ ಲಡ್ಡುಗೆ ನಾವು ಮೇನ್ ನಮಗೆ ಬೇಕಾಗಿರೋದು ಕಡಲೆ ಹಿಟ್ಟೆ ಚೆನ್ನಾಗಿ ಹುರಿಬೇಕು. ಇಲ್ಲಿ ತುಂಬ ಪೇಷನ್ಸಿಂದ ಸಮಾಧಾನವಾಗಿ ಇದನ್ನು ಹುರ್ಕೋಬೇಕಾಗುತ್ತೆ ನಾವು. ನೋಡಿ, ಮತ್ತು ತುಪ್ಪ ಯಾವ ಥರ ಬಿಟ್ಕೋತಾ ಇದೆ ಸೈಡಲ್ಲಿ. ನೀವು ಒಂದೇ ಸರ್ತಿ ಹಾಕ್ಕೊಳ್ಳೋಕೆ ಹೋಗಬೇಡಿ. ಹುರ್ದಂಗೆ ಹುರ್ದಂಗೆ ನಿಮಗೆ ಸೈಡಲ್ಲಿ ತುಪ್ಪ ತಾನೇ ಬಿಟ್ಕೊಳ್ಳೋಕೆ ಸ್ಟಾರ್ಟ್ ಆಗುತ್ತೆ. ಒಂದು ವೇಳೆ ನಿಮಗೆ ಕಮ್ಮಿ ಅನಿಸಿದ್ರೆ ಮತ್ತೆ ನೋಡ್ಕೊಂಡು ನೋಡ್ಕೊಂಡು ಹಾಕ್ಕೊಳ್ಳಿ. ಯಾವ ರೀತಿ ಇರಬೇಕು ಕಡಲೆ ಹಿಟ್ಟು ಅಂತ ಲಾಸ್ಟಲ್ಲಿ ನಿಮಗೆ ಗೊತ್ತಾಗುತ್ತೆ ಫ್ರೆಂಡ್ಸ್. ಅದೇ ರೀತಿ ನೀವು ಮಾಡ್ಕೋಬೇಕಾಗುತ್ತೆ. ಇವಾಗ ನೋಡಿ, ಇರೋ ಲಂಗ್ಸ್ನೆಲ್ಲ ಇದೇ ಥರ ಸ್ಮ್ಯಾಶ್ ಮಾಡ್ಕೋತಾ ಹೋಗಬೇಕು. ಸ್ವಲ್ಪ ಸ್ವಲ್ಪ ಬಿಟ್ಟು ಬಿಟ್ಟು ನಾವು ಮಿಕ್ಸ್ ಮಾಡ್ಕೋತಾನೆ ಇರಬೇಕು. ಕಡಲೆ ಹಿಟ್ಟನ್ನ ಬಿಡೋಕ್ಕೆ ಹೋಗಬೇಡಿ. ನೋಡಿ, ಇವಾಗ ಒಂದು 20% ಕಡಲೆ ಹಿಟ್ಟು ಫ್ರೈ ಆಗಿದೆ. ಇವಾಗ ನಾನಿಲ್ಲಿ ಒಂದು 3 ಟೀ ಸ್ಪೂನಷ್ಟು ಚಿರೋಟಿ ರವೆನ ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಕ್ರಿಸ್ಪಿನೆಸ್ ಬರುತ್ತೆ, ಅದಕ್ಕೋಸ್ಕರ ಆ್ಯಡ್ ಮಾಡ್ಕೊಳ್ಳಿ, ಚೆನ್ನಾಗಿರುತ್ತೆ. ಜಾಸ್ತಿ ಹಾಕ್ಕೊಳ್ಳೋಕೆ ಹೋಗಬೇಡಿ. ನಾನಿಲ್ಲಿ 1/4 kg ಕಡಲೆ ಹಿಟ್ಟಿಗೆ ಸುಮಾರು ಒಂದು 3 ಟೀ ಸ್ಪೂನಷ್ಟು ಮಾತ್ರ ಚಿರೋಟಿ ರವೆನ ಸೇರಿಸ್ಕೊಂಡಿದ್ದೀನಿ. ಇದು ಪ್ರತಿಯೊಬ್ಬರು ಬೇಕ್ರಿಯವ್ರದ್ದು ಟ್ರಿಕ್ ಇದು. ಚೆನ್ನಾಗಿರುತ್ತೆ ಹಾಕಿದ್ರೆ, ಕ್ರಿಸ್ಪಿನೆಸ್ ಇರುತ್ತೆ, ಅದಕ್ಕೋಸ್ಕರ. ನೋಡ್ತಾ ಇರ್ಬೋದು ನೀವು ಕಡಲೆ ಹಿಟ್ಟು ಯಾವ ರೀತಿ ಆಗ್ತಾ ಇದೆ ಅಂತ. ನಮಗೆ ಇನ್ನು ಮುಂದೆ ತುಪ್ಪ ಬೇಕು, ನೋಡ್ಕೊಂಡು ನೋಡ್ಕೊಂಡು ಹಾಕ್ಕೊಳ್ಳೋಣ, ಒಂದೇ ಸರ್ತಿ ಹಾಕ್ಕೊಳ್ಳೋಕೆ ಹೋಗಬೇಡಿ. ಒಂದು 5-5 ನಿಮಿಷಕ್ಕೂ 2-2 ನಿಮಿಷಕ್ಕೂ ನೀವು ಈ ಥರ ಮಿಕ್ಸ್ ಮಾಡ್ಕೋತಾನೆ ಇರಬೇಕು. ನೋಡಿ, ಲಂಗ್ಸ್ನೆಲ್ಲ ಸ್ಮ್ಯಾಶ್ ಮಾಡ್ತಾಯಿದ್ದೀನಿ ಸ್ಪೂನ್ ಸಹಾಯದಿಂದ. ನೋಡ್ತಾ ಇರ್ಬೋದು, ಮೊದಲು ಗಂಟು ಗಂಟು ಒಂಥರ ಸ್ಮೂತಾಗಿ ಫೈನಾಗಿ ಪೌಡ್ರ್ ಇತ್ತು, ಇವಾಗ ಉದುರ್ತಾ ಇದೆ ಫ್ರೆಂಡ್ಸ್. ಇನ್ನೂ ಆಗಬೇಕು. ನೋಡಿ, ನಾನಿಲ್ಲಿ ಮತ್ತೆ ಒಂದು ಸ್ವಲ್ಪ ತುಪ್ಪ ಆ್ಯಡ್ ಮಾಡ್ಕೊಂಡಿದ್ದೀನಿ ಫ್ರೆಂಡ್ಸ್. ನೀವು ಕೂಡ ನೋಡ್ಕೊಂಡು ನೋಡ್ಕೊಂಡು ಹಾಕ್ಕೊಳ್ಳಿ.
ನೋಡಿ, ಕಲರ್ ಕೂಡ ಚೇಂಜ್ ಆಗ್ತಾ ಇದೆ. ಇನ್ನೂ ಚೆನ್ನಾಗಿ ಹುರಿಬೇಕು ಇದು. ಕಡಲೆ ಹಿಟ್ಟು ಹುರಿತಾ ಇದ್ದರೆ, ನಾವು ಈ ಬೇಸನ್ ಲಡ್ಡು ಮಾಡ್ತಾಯಿದ್ರೆ ಫ್ರೆಂಡ್ಸ್, ನಮಗೆ ಮನೆಯೆಲ್ಲ ಘಮ ಬರುತ್ತೆ. ಯಾವ ರೀತಿ ಅಂದರೆ ಇಡೀ ದಿನ ಸ್ಮೆಲ್ಲೇ ಹೋಗಲ್ಲ ಮನೇಲಿರೋದು, ಅಷ್ಟು ಚೆನ್ನಾಗಿ ಸ್ಮೆಲ್ ಬರುತ್ತೆ ಮನೇಲಿ. ನಮಗೆ ಆ ಥರ ಹುರಿಬೇಕು. ನೋಡಿ, ಇದೇ ಥರ ಹುರ್ಕೋಬೇಕು. ನಾನಿಲ್ಲಿ ಮತ್ತೆ ಒಂದು ಸ್ವಲ್ಪ ತುಪ್ಪ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ತುಪ್ಪ ಹಾಕ್ಕೊಂಡು ಮತ್ತೆ ಮಿಕ್ಸ್ ಮಾಡ್ಕೋತಾನೆ ಇರಬೇಕು. ನೋಡಿ ಯಾವ ರೀತಿ ಮೆಲ್ಟಾಗಿದೆ ತುಪ್ಪ. ಇದು ಯಾವ ರೀತಿ ಹುರಿಬೇಕು ಅಂದರೆ ಕಡಲೆ ಹಿಟ್ಟು ಫೈನ್ ಆಗಿರೋ ಪೌಡ್ರು ನಾವು ಲಡ್ಡು ತಿನ್ನೋವಾಗ ಬಾಯಲ್ಲಿ ಕಾಳು ಕಾಳು ಥರ ಸಿಗಬೇಕು ನಮಗೆ, ಆ ರೀತಿ ಆಗಬೇಕು. ನೋಡಿ, ಇವಾಗ ಕುದಿ ಬರ್ತಾ ಇದೆ, ಆಗಿದೆ. ಇದಕ್ಕಿಂತ ಜಾಸ್ತಿ ಮಾಡ್ಕೊಳ್ಳೋದು ಬೇಡ ನಾವು. ಇವಾಗ ಇದನ್ನು ಒಂದು ಪ್ಲೇಟ್ಗೆ ಟ್ರಾನ್ಸ್ಫರ್ ಮಾಡ್ಕೋತೀನಿ. ನೋಡಿ ಎಷ್ಟು ಚೆನ್ನಾಗಿ ಹುರಿದಿದೆ ನೋಡಿ ಫ್ರೆಂಡ್ಸ್, ನೀವು ನೋಡ್ತಾ ಇರ್ಬೋದು. ಯೆಲ್ಲೋ ಕಲರ್ ಇರೋದು ಕಡಲೆ ಹಿಟ್ಟು ಇವಾಗ ಒಂಥರ ಗೋಲ್ಡ್ ಕಲರಲ್ಲಿ ಟ್ರಾನ್ಸ್ಫರ್ ಆಗಿದೆ. ಈ ರೀತಿ ಹುರ್ಕೋಬೇಕು ನಾವು. ಇವಾಗ ಇದನ್ನು ಪ್ಲೇಟಲ್ಲಿ ಎಲ್ಲ ಕಡೆಯೂ ಹರಡಿಸ್ಕೊಂಡು ತಣ್ಣಗಾಗಕ್ಕೆ ಬಿಡೋಣ. ಸ್ವಲ್ಪ ತಣ್ಣಗಾಗಬೇಕಿದು, ಬಿಸಿ ಇರೋವಾಗ ನಮಗೆ ಕೈ ಹಾಕೋಕ್ಕೂ ಆಗಲ್ಲ, ಅದಕ್ಕೋಸ್ಕರ ಇವಾಗ ನಾನು ತಣ್ಣಗಾಗಕ್ಕೆ ಬಿಟ್ಟಿದ್ದೀನಿ. ಚೆನ್ನಾಗಿ ತಣ್ಣಗಾಗೋವರೆಗೂ ನಾನಿಲ್ಲಿ ಒಂದು ಮಿಕ್ಸಿ ಜಾರ್ಗೆ ಸಕ್ಕರೆನ ಪೌಡ್ರ್ ಮಾಡ್ಕೋತಾ ಇದ್ದೀನಿ. ಮಿಕ್ಸಿ ಜಾರ್ಗೆ ಹಾಕ್ಕೊಂಡಿದ್ದೀನಿ ನೋಡಿ. ನೋಡಿ, ಇವಾಗ ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಇವಾಗ ಇದನ್ನು ಫೈನ್ ಪೌಡ್ರ್ ಮಾಡ್ಕೊಳ್ಳೋಣ ಒಂದು. ನೋಡಿ, ಇವಾಗ ಮಾಡ್ಕೊಂಡಿದ್ದೀನಿ, ತೋರಿಸ್ತೀನಿ ನೋಡಿ ಯಾವ ರೀತಿ ಇರಬೇಕು ಅಂತ. ಈ ರೀತಿ ಫೈನಾಗಿ ಪೌಡ್ರ್ ಮಾಡ್ಕೊಳ್ಳಿ, ಯಾಕಂದರೆ ಸಕ್ಕರೆ ಇದ್ದರೆ ಚೆನ್ನಾಗಿರಲ್ಲ ಸಕ್ಕರೆ ಬಾಯಿಗೆ, ಅದಕ್ಕೋಸ್ಕರ. ನೋಡಿ, ಇವಾಗ ಇದು ಕಡಲೆ ಹಿಟ್ಟಿದ್ದು ಬ್ಯಾಟ್ರ್ ಕೂಡ ತಣ್ಣಗಾಗಿದೆ. ನೋಡಿ, ತಣ್ಣಗಾಗಿದೆ, ಎಷ್ಟು ತೆಳ್ಳಗಿತ್ತು ಇವಾಗ ತಣ್ಣಗಾಗಿದೆ. ಇವಾಗ ಏಲಕ್ಕಿ ಸೇರಿಸ್ಕೊತಾ ಇದ್ದೀನಿ. ನೀವು ಅನ್ಕೋತಾ ಇರ್ಬೋದು ಏನು ಇಷ್ಟು ತೆಳ್ಳಗಿದೆ, ಇದನ್ನು ಹೇಗೆ ಲಾಡು ಕಟ್ಟೋದು ಅಂತ ಅನ್ಕೋತಾ ಇರ್ಬೋದು. ಇವಾಗ ನಾನು ಸಕ್ಕರೆ ಪೌಡ್ರ್ ಹಾಕಿದ್ಮೇಲೆ ಕರೆಕ್ಟಾಗಿ ಆಗುತ್ತೆ ಫ್ರೆಂಡ್ಸ್. ಇದು ನೋಡ್ಕೊಂಡು ನೋಡ್ಕೊಂಡು ಹಾಕ್ಕೊಳ್ಳಿ. ಇವಾಗ ನನಗೆ ಕಮ್ಮಿ ಅನ್ನಿಸ್ತಾ ಇದೆ ಅಂದ್ಬಿಟ್ಟು ಮತ್ತೆ ಒಂದು ಸ್ವಲ್ಪ ಸೇರಿಸ್ಕೊಂಡಿದ್ದೀನಿ. ಇವಾಗ ಇದನ್ನು ನಿಧಾನಕ್ಕೆ ಮಿಕ್ಸ್ ಮಾಡ್ಕೊಳ್ಳಿ, ಚಲ್ದೇ ಇರೋ ಥರ. ಇದು ನೋಡೋಕ್ಕೆ ತುಂಬ ತೆಳ್ಳಗನ್ಸುತ್ತೆ, ಆದರೆ ನಾವು ಆರಾಮಾಗಿ ಲಡ್ಡು ಕಟ್ಕೋಬೋದು ಫ್ರೆಂಡ್ಸ್. ನೋಡಿ, ನೀಟಾಗಿ ಎಲ್ಲನೂ ಸಕ್ಕರೆ ಜೊತೆ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಯಾವ ರೀತಿ ಮಿಕ್ಸ್ ಮಾಡ್ಕೋಬೇಕು ಅಂದರೆ, ಇದು ಕಡಲೆ ಹಿಟ್ಟು ಏನಿದೆ ನೋಡಿ, ಸಕ್ಕರೆ ಜೊತೆ ಪ್ರತಿ ಒಂದು ಕಡೆಯೂ ಬೆರಿಬೇಕು. ಇಲ್ಲಾಂದರೆ ಏನಾಗುತ್ತೆ ಅಂದರೆ ಒಂದು ಕಡೆ ಸಕ್ಕರೆ ಆಗುತ್ತೆ, ಒಂದು ಕಡೆ ಸಕ್ಕರೆ ಹತ್ತಲ್ಲ ಫ್ರೆಂಡ್ಸ್. ಅದಕ್ಕೋಸ್ಕರ ನೀಟಾಗಿ ತಿಕ್ಕಿ ತಿಕ್ಕಿ ಉಜ್ಜಿ ಉಜ್ಜಿ ನೀಟಾಗಿ ಸಕ್ಕರೆನ ಮಿಕ್ಸ್ ಮಾಡ್ಕೊಳ್ಳಿ. ನೋಡಿ, ನಾವು ಯಾವ ರೀತಿ ಹಿಟ್ಟನ್ನ ಕಲಿಸ್ಕೋತೀವೋ ಅದೇ ರೀತಿಯೇ ಇದನ್ನು ಸಕ್ಕರೆನ ನಾವು ಪೌಡ್ರಲ್ಲಿ, ಇದು ಕಡಲೆ ಹಿಟ್ಟಲ್ಲಿ ಸಕ್ಕರೆ ಪೌಡ್ರನ್ನ ಮಿಕ್ಸ್ ಮಾಡ್ಕೋಬೇಕಾಗುತ್ತೆ. ನೋಡಿ, ಎಷ್ಟು ಒಳ್ಳೆ ಶೈನಿಂಗ್ ಇದೆ ಫ್ರೆಂಡ್ಸ್, ನೋಡ್ತಾ ಇರ್ಬೋದು ನೀವು ಲಾಡು ಅಲ್ಲಿ. ನೋಡಿ ಎಷ್ಟು ಚೆನ್ನಾಗಾಗಿದೆ.
ಇದನ್ನು ಇದೇ ರೀತಿ ಉಜ್ಜಿ ಉಜ್ಜಿ ನಾವು ಮೆತ್ತಗೆ ಮಾಡ್ಕೋಬೇಕಾಗುತ್ತೆ. ಇವಾಗ ಇಲ್ಲಿ ನನಗೆ ಸ್ವಲ್ಪ ಸಕ್ಕರೆ ಕಮ್ಮಿ ಅನ್ನಿಸ್ತಾ ಇದೆ. ಇವಾಗ ಮಿಕ್ಕಿರೋ ಸಕ್ಕರೆ ಪೌಡ್ರನ್ನು ಹಾಕ್ಕೊಂಡಿದ್ದೀನಿ ನೋಡಿ. ಇವಾಗ ಇದನ್ನು ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನೋಡಿ ಫ್ರೆಂಡ್ಸ್, ಆಗಿದೆ. ಇವಾಗ ಸಕ್ಕರೆ ಪೌಡ್ರ್ ಹಾಕೊಂಡ್ಮೇಲೆ ನೋಡ್ತಾ ಇರ್ಬೋದು, ನಾವು ಲಾಡು ಕಟ್ಕೊಳ್ಳೋ ಹದಕ್ಕೆ ಬಂದಿದೆ. ಇವಾಗ ನಾವು ಲಾಡುಗಳನ್ನ ರೆಡಿ ಮಾಡ್ಕೊಳ್ಳೋಣ. ತುಂಬ ಈಸಿಯಾಗಿ ಮಾಡ್ಕೋಬೇಕು, ತುಂಬ ಮೆತ್ತಗಿರುತ್ತೆ ಇದು. ಇದೇನು ಜಾಸ್ತಿ ನಾವು ಪ್ರೆಷರ್ ಹಾಕೋ ಅವಶ್ಯಕತೆ ಇಲ್ಲ. ನೋಡಿ ನೀವು ಎಷ್ಟು ಒಳ್ಳೆ ಶೈನಿಂಗ್ ಬಂದಿದೆ ನೋಡಿ, ಎಷ್ಟು ಈಸಿಯಾಗಿ ಮಾಡ್ಕೋಬೇಕು, ತುಂಬಾ ಈಸಿಯಾಗಿ ಮಾಡ್ಕೊಳ್ಳುವಂಥದ್ದು ಇದು. ಇದೇ ರೀತಿ ಮಿಕ್ಕಿರೋ ಲಾಡುಗಳನ್ನು ಮಾಡ್ಕೊಳ್ಳಿ. ಇವಾಗ ಪ್ಲೇಟಲ್ಲಿ ಹಾಕ್ಕೊಂಡಿದ್ದೀನಿ ನೋಡಿ. ಮತ್ತೆ ಎರಡನೇ ಲಾಡುನು ರೆಡಿ ಮಾಡ್ಕೊತಾ ಇದ್ದೀನಿ. ಸೇಮ್ ಇದೇ ರೀತಿಯೇ ಒಂದೇ ಸೈಜಲ್ಲೇ ಮಾಡ್ಕೊಳ್ಳಿ. ಇದು ತುಂಬಾ ಸುಲಭ ಫ್ರೆಂಡ್ಸ್. ನಾವು ಅನ್ಕೋತೀವಿ ಬೇಸನ್ ಲಡ್ಡುನ ಇವಾಗ ತಿನ್ಬೇಕಾ ಮಾಡ್ಕೋಬೇಕಾ ಅಂತ ಅನ್ಕೋತೀವಿ. ತುಂಬ ಈಸಿ. ಇದನ್ನು ಮಾಡ್ಕೊಳ್ಳೋದು ಏನಂದರೆ ಮೇನ್ ನಮಗೆ ಕಡಲೆ ಹಿಟ್ಟೆ ಚೆನ್ನಾಗಿ ಹುರ್ಕೋಬೇಕು. ಅದು ನಾವು ನೀಟಾಗಿ ಹುರ್ಕೊಂಡ್ಬಿಟ್ರೆ ಮಿಕ್ಕಿದ ಪ್ರೊಸೆಸ್ ಎಲ್ಲ ತುಂಬ ಚುಟ್ಕೆ ಹೊಡೆಯೋಷ್ಟರಲ್ಲೇ ಮಾಡ್ಕೊಂಬಿಡ್ಬೋದು. ನೋಡಿ, ಈ ಲಾಡುನು ರೆಡಿ ಮಾಡ್ಕೊಂಡಿದ್ದೀನಿ. ನೋಡ್ತಾ ಇರ್ಬೋದು ಎಷ್ಟು ಒಳ್ಳೆ ಶೈನಿಂಗ್ ಇದೆ ಫ್ರೆಂಡ್ಸ್. ನೋಡಿ, ಎಲ್ಲ ಲಾಡುಗಳನ್ನು ಮಾಡ್ಕೊಂಡು ರೆಡಿ ಮಾಡ್ಕೊಂಡಿದ್ದೀನಿ. ಇವಾಗ ಸ್ವಲ್ಪ ಪಿಸ್ತಾಯಿಂದ ನಾನು ಮೇಲೆಯಿಂದ ಗಾರ್ನಿಷ್ ಮಾಡ್ಕೋತಾ ಇದ್ದೀನಿ. ತುಂಬ ಚೆನ್ನಾಗಿರುತ್ತೆ, ಸ್ವಲ್ಪ ಗಾರ್ನಿಷ್ ಮಾಡ್ಕೊಳ್ಳಿ. ನೋಡಿ, ಎಲ್ಲ ಲಾಡುಗೆ ನಾನು ಪಿಸ್ತಾಯಿಂದ ಗಾರ್ನಿಷ್ ಮಾಡ್ಕೊಂಡಿದ್ದೀನಿ. ಎಷ್ಟು ಚೆನ್ನಾಗಾಗಿದೆ ಫ್ರೆಂಡ್ಸ್ ನೋಡಿ, ತೋರಿಸ್ತೀನಿ ನಿಮಗೆ. ನೋಡಿ, ಈ ಥರ ಮುರಿದ್ರೆ ಒಳಗಡೆಯಿಂದ ನಿಮಗೆ ಟೆಕ್ಸ್ಚರ್ ಕಾಣಿಸ್ತಾ ಇರ್ಬೋದು. ನೋಡಿ ಎಷ್ಟು ಮೆತ್ತಗಾಗಿ ಆಗಿದೆ, ಎಷ್ಟು ಮೃದುವಾಗಿದೆ ನೋಡಿ ಫ್ರೆಂಡ್ಸ್. ನೋಡಿ, ನೋಡಿಬಿಟ್ಟು ಹೇಳಿ ಇವಾಗ ಸೇಮ್ ಬೇಕ್ರಿ ಸ್ಟೈಲಲ್ಲಿ ಆಗಿದೆಯೋ ಇಲ್ವೋ ಅಂತ. ಇದಕ್ಕಿಂತ ಚೆನ್ನಾಗಿ ಮಾಡ್ತಾರೆ ಬೇಕ್ರಿಲಿ. ನೋಡಿ, ಸೇಮ್ ಬೇಕ್ರಿ ಸ್ಟೈಲಲ್ಲಿ ಇವಾಗ ನಾವು ಮನೇಲಿ ತುಂಬ ಅಂದರೆ ತುಂಬ ಸುಲಭವಾಗಿ ಮಾಡ್ಕೋಬೋದು. ಈ ನನ್ನ ರೆಸಿಪಿ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಯಾರೆಲ್ಲ ಇನ್ನೂ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ. Thank you for watching friends.